ಇದನ್ನು ಮಲ್ಲಿಗೆ ಪ್ರಕರಣ ಏನಿತ್ತು ತಮ್ಗೆ ಗೊತ್ತಂಗೆ ಪ್ರಕರಣ ಇತ್ತು ಜಡ್ಜ್ಮೆಂಟ್ ನ್ಯಾಯಾಲಯ ತೀರ್ಪು ಕೊಡೋಕ್ಕೆ ಅಂತ ಇವತ್ತು ಇಟ್ಟಿತ್ತು ಈ ಸಂದರ್ಭದಲ್ಲಿ ನ್ಯಾಯಾಲಯ ನನ್ನ ಕಕ್ಷಿದಾರನಾದ ಸುರೇಶವನ್ನು ಗೌರವಿತವಾಗಿ ಬಿಡುಗಡೆ ಮಾಡಿದೆ ಅದೇ ರೀತಿ ಯಾರು ಈ ನನ್ನ ಕಕ್ಷಿದಾರ ವಿರುದ್ಧ ಸುಳ್ಳು ಸಾಕ್ಷ್ಯಾ ಸೃಷ್ಟಿ ಮಾಡಿಕೊಂಡು ನ್ಯಾಯಾಲಯ ಮೋಸ ಮಾಡೋ ಉದ್ದೇಶದಿಂದ ಅಥವಾ ಕಕ್ಷದ ಅನ್ಯಾಯ ಮಾಡೋ ಉದ್ದೇಶದಿಂದ ಯಾರು ಚಾರ್ಜ್ ಸಲ್ಲಿಸಿದ್ರು ಅಂತ ವ್ಯಕ್ತಿ ಬಿ ಜಿ ಪ್ರಕಾಶ್ ಅವ್ರ ಮೇಲೆ ಮೈಸೂರಿನ ನ್ಯಾಯ ನ್ಯಾಯಾಲಯದ ಆಡಳಿತಾಧಿಕಾರಿಯಾದ ಸಿ ಅವರಿಗೆ ಸೋಮುಟವಾಗಿ ಈ ನ್ಯಾಯಾಲಯ ಆದೇಶ ಮುಖಾಂತರ ಅವರ ವಿರುದ್ಧ ಭಾರತೀಯ ದಂಡ ಸಂಹಿತೆ ಒನ್ ನೂರ ತೊಂಬತ್ತ್ಮೂರು ಮತ್ತು ನೂರ ತೊಂಬತ್ತೈದರಡಿ ಅಡಿಯಲ್ಲಿ ಸಾಕ್ಷಿ ಸೃಷ್ಟಿ ಮತ್ತು ಫ್ಯಾಬ್ರಿಕೇಷನ್ ಡಾಕ್ಯುಮೆಂಟ್ ಇದಾರದ ಮೇಲೆ ಅವ್ರ ಮೇಲೆ ದೂರನ್ನು ದಾಖಲಿಸ್ ಫಿರಿಯಾದನ್ನು ದಾಖುವಂಥ ಆದೇಶ ಮಾಡಿದೆ ಅದೇ ರೀತಿ ಹಿಂದೆ ಯು ಡಿ ಆರ್ ಕೇಸ್ ಪ್ರವ ಪ್ರಕರಣ ಸಂದರ್ಭದಲ್ಲಿ ಐ ಪಿ ಎಸ್ ಅಧಿಕಾರಿ ಆಗಿದ್ದಂಥ ವ್ಯಕ್ತಿ ಮತ್ತು ಜೊತೆಗೆ ಮಹೇಶ್ ಕುಮಾರ್ ಮತ್ತು ಪ್ರಕಾಶ್ ಎತ್ತಿಮನಿ ಜೊತೆಗೆ ಪಿ ಜಿ ಪ್ರಕಾಶ್ ಇವರ ವಿರುದ್ಧ ಮೈಸೂರಿನ ಐ ಜಿ ಪಿ ಅವರು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಬೇಕು ಅಂತ ಆದೇಶ ಮಾಡಿದೆ ಜೊತೆಗೆ ಸರ್ಕಾರದಿಂದ ನಾವು ಆರೋಪಿಗೆ ಒಂದು ಲಕ್ಷ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡಿದೆ ಸರ್ ಅದ್ರ ಬಗ್ಗೆ ಬಾಡಿ ಏನು ಬಾಡಿ ಸಿಕ್ಕಿದೆ ಅದ್ರ ಬಗ್ಗೆ ಹೆಚ್ಚು ತನಿಖೆ ಮಾಡಬೇಕು ಅಂತೇಳಿ ಸರಿಯಾಗಿ ಸಂಬಂಧಪಟ್ಟ ಇಲಾಖೆ ಹೌದು ಬಾಡಿನ ಅದ್ರ ಬಗ್ಗೆ ತನಿಖೆ ಮಾಡಬೇಕು ತನಿಖೆ ಮಾಡಿ ವರದಿ ಸಲ್ಲಿಸುವ ಸೂಚನೆ ಮಾಡಿದ್ದಾರೆ ಈ ಸಂದೇ ತೀರ್ಪಿನಿಂದ ಅಂದರೆ ಮೊದಲನೇದಾಗಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಕೋರ್ಟ್ ಎತ್ತಿಡಿದಿದೆ ಯಾವ ಥರ ಕಾರ್ಯವೈಖರಿ ಮಾಡ್ತಾರೆ ಅಮಾಯಕರನ್ನು ಬಲಿಪಶ ಮಾಡಿದ್ದಾರೆ ಒಂದು ಉದಾಹರಣೆ ಕೊಟ್ಟಿದೆ ಎಲ್ಲಿ ತಪ್ಪಾಗಿದೆ ಅಂತ ನಾಳೆ ಸಂಪೂರ್ಣ ಜಜ್ಮೆಂಟ್ ಬರುತ್ತೆ ನಿಮ್ಗೆ ಅದು ಮಾಹಿತಿ ಕೊಡ್ತೀನಿ ಅದಕ್ಕೆ ಸದ್ಯದಲ್ಲಿ ಈ ತೀರ್ಪಿನಿಂದ ಒಬ್ಬ ಅಗಮಅಮಾಯಕ ಅಮಾಯಕ ವ್ಯಕ್ತಿಯನ್ನು ಹೇಗೆ ಬಲಾಢ್ಯ ವ್ಯಕ್ತಿಗಳು ಬಲಿಪಶೆ ಮಾಡ್ತಾರೆ ಸಮಾಜ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ ಕೊನೆಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು ಸಮಾಜ ಅನ್ನೋದನ್ನು ಎತ್ತಿ ತೋರಿಸಿದೆ ಕಲೀಗ ನ್ಯಾಯಾಲಯದಲ್ಲಿ ನೆಮ್ಮಕೆ ಇರ್ತದೆ ಉಳ್ಕೊಂಡು ಹೋರಾಟ ಮಾಡಿದ್ರೆ ಖಂಡಿತ ನ್ಯಾಯ ದೊರಕುತ್ತೆ ಅಂತ ನಮ್ಮ ನ್ಯಾಯಾಲಯ ಕೊಟ್ಟಿದೆ ಸರ್ ಖಂಡಿತ ಮಾಡೋವಾಗಿಲ್ಲ ಸರ್ ಖಂಡಿತ ಕೈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ ಕೋರ್ಟ್ ಸುಮ್ಮಟ ಅವ್ರ ಮೇಲೆ ಎಫ್ಐರ್ ರಜಿಸ್ಟರ್ ಮಾಡಿ ಕೇಳಿದೆ ಕಂಪ್ಲೇಂಟ್ ರಜಿಸ್ಟರ್ ಮಾಡಿ ಕೇಳಿದೆ ಹಾಗೆ ನಾ ನಾಲ್ಕು ಜನ ಜೇಂದ್ರ ಕುಮಾರ್ ಇರ್ಬೋದು ಮಹೇಶ್ ಕುಮಾರ್ ಮಹೇಶ್ ಕುಮಾರ್ ಇರ್ಬೋದು ಅಥವಾ ಪ್ರಕಾಶ್ ಎತ್ತಿಮ್ಮನಿ ಮತ್ತು ಬಿ ಜಿ ಪ್ರಕಾಶ್ ಇವ್ರು ನಾಲ್ಕು ಯಾವುದೇ ನೈತಿಕ ಹಕ್ಕಿಲ್ಲ ನಾಳೆ ಡ್ಯೂಟಿ ಮಾಡಲಿಕ್ಕೆ ಹಾಗಾಗಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕಂಡಕ್ಟ್ ಆಗುತ್ತೆ ಅವರು ನಾಳೆಯಿಂದ ಅನ್ಇನ್ಫಾರ್ಮ್ ಅನ್ಯೂಫಾರ್ಮಲ್ಲಿ ಇರಬೇಕಾಗುತ್ತೆ ಇದೆ ಸರ್ ಖಂಡಿತ ಸರ್ ಖಂಡಿತ ಸರ್ ಆ ತೃಪ್ತಿ ಖಂಡಿತ ಪ್ರತಿದಿನ ಇರುತ್ತೆ ಇವತ್ತು ಕೂಡ ಸಂಪೂರ್ಣ ತೃಪ್ತಿಯಾಗಿದೆ ಅದಂತೂ ಒಬ್ಬ ಬಡವನಿಗೆ ನ್ಯಾಯ ಕೊಡ್ಸೋ ತೃಪ್ತಿ ನನಗೆ ಸಮಾಧಾನ ರಾಘವೇಂದ್ರ ಸರ್ ಲಾಸ್ಟ್ ಲೈನ್ಗೆ ಖಂಡಿತ ಖಂಡಿತ ಎಲ್ಲರೂ ಸಹಕಾರ ರಾಘವೇಂದ್ರ ಸರ್ ಒಂದು ಸೀನಿಯರ್ ಇದ್ದಾರೆ ಅವರು ಮಾರ್ಗದರ್ಶನ ಕೊಡ್ತಾರೆ ಜೊತೆಗೆ ನನ್ನ ಸಹಪಾಠಿಗಳು ಏನಿದ್ದಾರೆ ನನ್ನ ಹಿಂದೆ ನಿಂತಿದ್ದಾರೆ ನನ್ನ ಸಹಪಾಠಿಗಳು ಎಲ್ಲರೂ ಸಹಕಾರ ಇದೆ ಆ ಸಹಕಾರದಿಂದ ಬಂದಿದ್ದೀವಿ ಜೊತೆಗೆ ತಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು ಇವಾಗ ಏನು ನ್ಯಾಯಾಲಯ ಕೊಟ್ಟಿದೆ ಆದರೆ ಕೊಂಚ ಅಸಂತ ಆಗಿದ್ದಾನೆ ಅಂದರೆ ಸಂತೋಷವಾಗಿಲ್ಲ ಯಾಕೆ ಕಾರಣ ಅಂತ ಹೇಳಿದ್ರೆ ಕೇವಲ ಬಿ ಜಿ ಪ್ರಕಾಶ್ ಒಬ್ಬನೇ ಅಲ್ಲಿ ಕೊರ್ಟು ಆರೋ ಅವನ ಮೇಲೆ ಆರೋಪಿ ಮಾಡಿದ್ದೆ ಹಾಗಾಗಿ ತಪ್ಪು ನನಗೆ ಯಾಕೋ ತಪ್ಪು ಅಂತ ಅಂತಿದೆ ಯಾಕಂದರೆ ಇದ್ರಿಗೆ ಎಂಟೈರ್ ಪೊಲೀಸ್ ಟೀಮ್ ಏನಿದೆ ಯೂನಿವರ್ಸಿಟಿ ಇದೆ ಅವ್ರ ಮೇಲೆಲ್ಲ ಕೂಡ ಅವರೆಲ್ಲ ಎಲ್ಲರ ಮೇಲೆ ಕೂಡ ಇದು ಇನ್ವೆಸ್ಟಿಗೇಷನ್ ಆಗಬೇಕು ಅವ್ರ ಮೇಲೆ ಖಾಸಗಿ ಫಿರೋದಾಗೆ ಫಿರೀದ ಮಾಡಬೇಕು ಕೋರ್ಟ್ ನ್ಯಾಯಾಲಯ ಅನ್ನೋ ನನ್ನ ಬೇಡಿಕೆ ಆಗಿತ್ತು ಆ ಮಾಡಿಲ್ಲ ಇದ್ರ ವಿರುದ್ಧ ಜೊತೆಗೆ ಈ ಪರಿಹಾರ ಏನು ನ್ಯಾಯಾಲಯ ಕೊಟ್ಟಿದೆ ಅದು ಸಾಕಾಗೋ ಸಾಕಾಗೋದಿಲ್ಲ ನಮ್ಮ ಕಕ್ಷಿದಾರನಿಗೆ ಎರಡು ವರ್ಷ ಪಟ್ಟಿಗೆ ಯಾಕೆ ಮಾನ್ಯ ಹೈ ಉಚ್ಚ ನ್ಯಾಯಾಲಯದಲ್ಲಿ ನಾನು ಈ ಜಡ್ಜ್ಮೆಂಟನ್ನು ಕೂಡ ಪ್ರಶ್ನೆ ಮಾಡ್ತೀನಿ ಯಾಕೆ ಜಜ್ಮೆಂಟಲ್ಲಿ ಏನು ಆದೇಶ ಮಾಡಿದ್ದಾರೆ ಅದರ ಸ್ವಲ್ಪ ಬದಲಾವಣೆ ಆಗಬೇಕು ಏನು ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಯಾರು ಯಾರಿನ್ನ ಅಪರಾಧಿಗಳು ಇನ್ನೂ ನನ್ನ ಪ್ರವ ಹೇಳಿ ಪ್ರಕಾರ ಆರೋಪಿಗಳಿದ್ದಾರೆ ಬಿ ಜಿ ಪ್ರಕಾಶ್ ಜೊತೆಗೆ ಪ್ರಕಾಶ್ ಎತ್ತಿಮನಿ ಇರ್ಬೋದು ಮಹೇಶ್ ಕುಮಾರ್ ಇರ್ಬೋದು ಜಿತೇಂದ್ರ ಕುಮಾರ್ ಇರ್ಬೋದು ಜೊತೆಗೆ ಕುಶಾನ್ ನಗರ ಪೊಲೀಸ್ ಠಾಣೆಯವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಹಾಗಾಗಿ ಅವ್ರಲ್ಲೂ ಕೂಡ ಒಂದು ಎನ್ಕ್ವೈರಿ ಕಂಡಕ್ಟ್ ಆಗಬೇಕು ಅವ್ರನ್ನೂ ಕೂಡ ಆರೋಪಿಗಳನ್ನ ಮಾಡಬೇಕು ಅನ್ನೋದ ಬಗ್ಗೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ವನಿ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ನನ್ನ ಕಕ್ಷಿದಾರರ ಸಮಾವೇಶ ಮಾಡಿ ಮುಂದಿನ ತೀರ್ಪು ಸಂಪೂರ್ಣ ನನ್ನ ಕೈ ಬಂದ ನಂತರ ನಾನು ಇದ್ರ ಬಗ್ಗೆ ನಾನು ವಿಚಾರಣೆ ಸರ್

ಹೌದು ಸರ್ ಖಂಡಿತ ಅದು ಪ್ರಿನ್ಸಿಪಲ್ ಆಫ್ ಫ್ಯಾನ್ ಜಸ್ಟಿಸ್ ಪ್ರಕಾರ ಆರೋಪ ವಹಿಸ್ತಿದೆ ಅದ್ರ ಬಗ್ಗೆ ಎಂಕ್ವೈರಿ ಆಗುತ್ತೆ ಆಗಿ ಅದು ಸಾಕ್ಷಿ ವಿಚಾರಣೆಗಳು ನಡೆಯುತ್ತೆ ಅದರಲ್ಲೂ ಕೂಡ ಅದರಲ್ಲಿ ಆರೋಪಿ ಆಗಿರ್ತಾನೆ ಸೇಮ್ ನಮ್ಮ ಪ್ರಕರಣದ ಹೇಗೆ ಆರೋಪಿ ವಕೀಲನ ಇಟ್ಕೊಂಡು ಮಾಡ್ತಾರೆ ಅದೇ ತರ ಬಿ ಜಿ ಪ್ರಕಾಶ್ ಕೂಡ ಆರೋಪಿ ಆಗಿರ್ತಾರೆ ಅವರು ಕೂಡ ವಿಚಾರಣೆಗೆ ಬರಬೇಕು ಆರೋಪಿ ಸ್ಥಾನ ನಿಲ್ಲಬೇಕು ಸರ್ ಇವತ್ತಿಂದ ಸುರೇಶ್ ಸರ್ ಸಂತೋಷ ಆಗಿರಿ ಸರ್ ಅವರು ಕೂರ್ಗ ಜನಂಗದ್ರಿಂದ ಅವರು ಹಾಡಿಗಳಲ್ಲಿ ಅಥವಾ ತೋಟ ಕೆಲಸ ಮಾಡೋದ್ರಿಂದ ಅವ್ರ ಲೈಫ್ ಸ್ಟೈಲ್ ಆ ಥರ ಇದೆ ಶೂ ಆಗ್ತಾ ಹೀರೋ ವಿಲನ್ ಅಂತ ನೋಡ್ತೀರಾ ಸರ್ ನ್ಯಾಯ ಸಿಕ್ಕಿದೆ ಎಲ್ಲದಕ್ಕೂ ನಮ್ಮ ಸಂವಿಧಾನನೇ ಹೀರೋ ನಮ್ಮ ನ್ಯಾಯಾಂಗನೇ ಹೀರೋ ಆಗಿರ್ತದೆ ಸರ್ ಯಾವುದಕ್ಕೆ ನಾವೆಲ್ಲ ಅದಕ್ಕೆ ಕಾರ್ಯಕರ್ತರು ಅಷ್ಟೇ ಬಂದು ಮಾಡೋಕ್ಕಂಥ ಕೆಲಸಗಳು ನ್ಯಾಯಾಂಗನೇ ಹೀರೋ ಆಗಿದೆ ಯಾವುದೇ ಕಾರಣಕ್ಕೂ ಸಂವಿಧಾನ ಹೀರೋ ಆಗಿದೆ ಸರ್ ಬೇರೆ ಸರ್ ಇನ್ನು ಡಿಸಿ ಹೋಮ್ ಸೆಕ್ರೆಟರಿಗೆ ಡಿಸಿಪ್ಲಿನ್ ಎಲ್ಲ ಆಕ್ಷನ್ ತಗೊಳ್ಳೋ ಸಂಬಂಧಪಟ್ಟಾಗಿ ಹೋಮ್ ಸೆಕ್ರೆಟರಿಗೆ ಕೊಟ್ಟಿದ್ದಾರೆ ಯು ಡಿ ಎ ಸಂಬಂಧಪಟ್ಟಾಗಿ ಏನಾಯ್ತು ತನಿಖೆ ಆಯಿತು ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿದ್ದಾರೆ ಮತ್ತು ಪೊಲೀಸ್ ವ್ಯವಸ್ಥೆ ಬಗ್ಗೆ ಐ ಜಿ ಪಿ ಐ ಜಿ ಪಿಗೂ ಹೇಳಿದರೆ ಹೋಮ್ ಸೆಕ್ರೆಟ್ರಿಗೂ ಹೇಳಿದ್ದಾರೆ ಅಂದರೆ ವ್ಯವಸ್ಥೆ ಹೇಗೆ ಎನ್ಕ್ವೈರಿ ಆಗಿದೆ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಬೇಕು ಕಾಫಿ ಮಾಡಕ್ಕೆ ಮಾಡೋಕ್ಕೆ ಹೇಳಿದ್ದಾರೆ ಅವ್ರಿಗೆ ಅಂದರೆ ಸ್ವಲ್ಪ ಸುಧಾರಣೆ ಬೇಕು ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆ ಬೇಕು ಅನ್ನೋ ಉದ್ದೇಶದಿಂದ ಈ ಅಂಶವನ್ನು ನ್ಯಾಯಾಲಯ ಹೇಳಿದೆ ಅಂತ ನಾನು ಭಾವಿಸ್ತೀನಿ ಖಂಡಿತ ಸರ್ ಖಂಡಿತ ಸರ್ ಖಂಡಿತ ಈ ಪ್ರಕರಣದಿಂದ ಆ ಬಾಡಿ ಕೂಡ ಮುಕ್ತಿ ಸಿಗಬೇಕು ಈ ವಿಚಾರ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಗಮನ ತಗೊಂಡ್ಬರ್ತೀನಿ ಖಂಡಿತ ಎಲ್ಲಿ ಆಪ್ಸಸ್ ಆಗಿದೆ ಇನ್ಸಿ ಅಲ್ಲಿ ಅಥವಾ ಏನೋ ಮಾಡಿರ್ಬೋದು ಮಾಡಿರ್ಬೋದಾಗಿರುವ ಬಗ್ಗೆ ಹೆಚ್ಚಿನ ಪ್ರಮಾಣ ತನಿಖೆ ಆಗಬೇಕು ಮತ್ತು ಇಂಡಿಪೆಂಡೆಂಟ್ ಬಾಡಿನ ತನಿಖೆ ಆಗಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಗಳಿಂದ ತನಿಖೆ ಆಗಬಾರ್ದು ಅನ್ನೋದು ನನ್ನ ಕಳಕಳಿ ಇದನ್ನ ಮಾನ್ಯ ಹೈಕೋರ್ಟ್ ನ್ಯಾಯಾಲಯ ಹೇಳಿದೆ ಸರ್ ನಾನು ಮೇನ್ ಸಲ್ಲಿಸ್ತೀನಿ ನೊಂದವರು ನಾವೇ ಅದರಲ್ಲಿ ಆ ಪ್ರಕರಣದಲ್ಲಿ ನನ್ನ ಕಕ್ಷೆ ಇದೇ ಉಚ್ಚಾಲಯ ನ್ಯಾಯಾಲಯಕ್ಕೆ ತಗೊಂಡಾಗ ನಾನು ಗಮನ ತರ್ತೀನಿ ಸರ್ ಉಚ್ಚ ನ್ಯಾಯಾಲಯ ಗಮನಕ್ಕೆ ತಗೊಂಡು ಬಂದು ಅದು ಮಾಡಿದ್ರೆ ಎಷ್ಟು ಮಟ್ಟಿಗೆ ಸಹ ನ್ಯಾಯಾಂಗ ಕೊಡಿಸ್ತಾರೆ ನ್ಯಾಯ ಕೊಡಿಸ್ತಾರೆ ಅನ್ನೋದ ಬಗ್ಗೆ ನಮಗೂ ಕೂಡ ಅನುಮಾನ ಇದೆ ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಂಪೂರ್ಣ ಬೇಡಿಕೆಯನ್ನು ನಾವು ಇದು ಒಂದು ಇಲ್ಲ ನಿವೃತ್ತ ನ್ಯಾಯಾಧೀಶರ ಮುಖಾಂತರ ಆಗಿರ್ಬೋದು ಅಥವಾ ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಬಾಡಿ ಇರ್ಬೋದು ಅವ್ರ ಮುಖಾಂತರ ನಾವು ಅದನ್ನು ಯೂನಿವರ್ಸೇನ್ ಮಾಡಬೇಕು ಅನ್ನೋದ ಬಗ್ಗೆ ನಾನು ನ್ಯಾಯಾಲಯ ಮುಂದೆ ಗಮನ ತರ್ತೀನಿ ನೋಡ್ಬೇಕು ಸರ್ ಇನ್ವೆಸ್ಟಿಗೇಷನ್ ಪೊಲೀಸ್ ತನಿಖೆ ವಿಚಾರ ಹೇಗೆ ನಡೀತಾರೆ ಮುಂದೆ ಎಲ್ಲರ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರ್ತದೆ ಎಲ್ಲ ವ್ಯಕ್ತಿ ಮುಂದೆ ಅವರಂಥವ್ರು ಯಾರಿದ್ದಾರೆ ಅಂತ ನೋಡಿ ಹುಡುಕ್ಬೇಕಾಗುತ್ತೆ ಆ ತನಿಖೆಯಲ್ಲಿ ಏನು ಕಂಡು ಬರುತ್ತೆ ಖಂಡಿತ ಓಕೆ ಸರ್ ಓಕೆ ತನಗೆ ಖಂಡಿತ ಸರ್ ಧನ್ಯವಾದ ಎಲ್ಲ ಮಿತ್ರರು ಕೂಡ ಇದುವರೆಗೂ ನಮ್ಮ ಕಕ್ಷಿದಾರರಿಗೆ ಏನು ಅನ್ಯಾಯ ಆಗಿತ್ತು ಅದನ್ನು ರಾಜ್ಯ ಅಂತ ತೋರಿಸಿ ಪೊಲೀಸ್ ವಿಫಲತೆಯನ್ನು ತಾವು ತೋರಿಸಿದ್ರಿ ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸಿದೆ ಸರ್